ಪ್ರಾಣಿಗಳ ಸಮಸ್ಯೆ, ಲೇಬರ್ ಸಮಸ್ಯೆ ಹಾಗೂ ಕಾನೂನಿನ ಸಮಸ್ಯೆ, ಈ ಥರ ಅನೇಕ ಸಮಸ್ಯೆಗಳಿದ್ದಾವೆ. ಸರ್ಕಾರದಿಂದ ನಾವೇನು ಅನುದಾನ ಕೇಳಿದ್ರು ಕೂಡ ರಾಜಕಾರಣಿಗಳು ಏನು ಹೇಳಿದರು, ನಾವೀಗಲೇ 10 ಕೋಟಿ ರಿಲೀಸ್ ಮಾಡಿದ್ವಿ, 5 ಕೋಟಿ ಮಾಡಿದ್ವಿ, ಎಲ್ಲದೂ ಸುಳ್ಳು, ಯಾವುದೂ ಕೊಡಲಿಲ್ಲ. ರೈತರೇ ಈ ಕಾಡುಕೋಣಕ್ಕೆ, ಮಂಗಗಳಿಗೆ, ಆನೆಗಳಿಗೆ ಏನು ಮಾಡಿದ್ರೆ ಅನುಕೂಲ ಅನ್ನೋ ದೃಷ್ಟಿಯಿಂದ ಇವರೇ ಒಂದು ಪ್ರಪೋಸಲ್ಲು ರೈತ ಇದು ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸೋ ಪ್ರಯತ್ನ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಳಸಪ್ಪನವರೇ, ಒಂದು ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಆತ್ಮೀಯರಾಗಿರ್ತಕ್ಕಂಥ ಸುಧಾಕರ್ ಶೆಟ್ಟರೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, ಎದುರುಗಡೆ ಕೂತಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಸುಧಾಕರ್ ಶೆಟ್ಟರು ನಾವೊಂದು ಐದಾರು ಜನ ಕೂತು ಚರ್ಚೆ ಮಾಡೋಣ ಅಂತ ಹೇಳಿದಂಗೆ ನೆನಪು ನನಗೆ. ಆದರೆ ಈ ಥರ ಸಭೆ ಅಂತ ನನಗೂ ಗೊತ್ತಿರಲಿಲ್ಲ, ನಾನು ಏನೂ ರೆಡಿಯಾಗಿ ಬಂದಿಲ್ಲ. ಆದರೆ ಟೈಮ್ ಒಳಗೆ ಮುಗಿಸ್ತೀನಿ ಮಾತನ್ನು, ಹೆದರೋದು ಬೇಡ. ಸುಮಾರು ಒಂದು 3-4 ವರ್ಷದ ಹಿಂದೆ ಈ ಅಡಿಕೆ ಬೆಳೆಗಾರರ ಈ ಎಲೆ ಚುಕ್ಕಿ ರೋಗ ಬಂದ ಸಂದರ್ಭದಲ್ಲಿ ಒಂದು ನನ್ನನ್ನು ಎಲ್ಲ ಪಕ್ಷದವರು ಸೇರಿ ಅಧ್ಯಕ್ಷರಾಗಬೇಕು ಅಂತ ಒತ್ತಾಯದ ಮೇರೆಗೆ ಈ ಒಂದು ಸ್ಥಾನವನ್ನು ಕೊಟ್ಟು ಕೂರಿಸಿದರು. ಆ ಸಂದರ್ಭದಲ್ಲಿ ಅರವಿಂದ್ ಸಿಗದಾಳವರು ಮತ್ತು ಅವರ ನಮ್ಮ ಒಂದು ಏನು ಕಮಿಟಿ ಇದೆ, ನಾವೆಲ್ಲ ಚಿಂತನೆ ಮಾಡಿ ಯಾವ ರೈತರಿಂದಲೂ ಹಣ ತೆಗೆದುಕೊಳ್ಳೋದು ಬೇಡ, ನಮ್ಮ ಕೈಲಾದ ಒಂದು ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಒಂದಷ್ಟು ಹೋರಾಟದ ಕೆಲಸವನ್ನು ನಮ್ಮ ಸಂಘಟನೆ ಮಾಡಿದೆ. ಈಗಾಗಲೇ ಅರವಿಂದ್ ಅವರು ಅದನ್ನೇನು ಹೇಳಿಲ್ಲ, ನೀವು ಏನೇನು ಹೋರಾಟ ಮಾಡ್ತೀವಿ ಅನ್ನೋದನ್ನು ನೀವು ಹೇಳಿಲ್ಲ, ಅದು ಹೇಳಬೇಕಿತ್ತು ಅಂತ ನನಗೆ ಅನಿಸ್ತು.
ಸಂಘಟನೆ ಬಗ್ಗೆ ಏನು ಮಾತಾಡಿಲ್ಲ.
ಯಾಕೆಂದರೆ ನೀವು ಹೇಳಿದರೆ ನನಗೆ ಸುಮಾರು ಕೆಲಸ ಉಳೀತಾ ಇತ್ತು, ಪರವಾಗಿಲ್ಲ. ಅಲ್ಲ, ಅದು ಪ್ರಾಮಾಣಿಕವಾಗಿ ಒಂದಷ್ಟು ಕೆಲಸವನ್ನು ಈ ಒಂದು ಇನ್ಶೂರೆನ್ಸ್ ವಿಚಾರದಲ್ಲಿ ಇರ್ಬೋದು, ಮತ್ತು ಅದರ ಪರಿಹಾರದ ವಿಚಾರದಲ್ಲಿ ಸುಮಾರು ಒಂದು ಮುಖ್ಯಮಂತ್ರಿಗಳ ಬೊಮ್ಮಾಯಿ ಇದ್ದಾಗ ನಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ನಮಗೆ ಒಂದೇ ಒಂದು ಬೇಸರ ಅಂತ ಹೇಳಿದರೆ ಯಾರೂ ಕೂಡ ಅದಕ್ಕೆ ಸ್ಪಂದನೆ ಸರಿಯಾಗಿ ಮಾಡಲಿಲ್ಲ. ಬಟ್ ಇನ್ಶೂರೆನ್ಸ್ ವಿಚಾರದಲ್ಲಿ ಇಬ್ಬರು IAS officers ನಮಗೆ ಭಾಳ ಸ್ಪಂದನೆ ಮಾಡಿ ಒಂದು ಕರೆಕ್ಟಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ಅದಕ್ಕೆ ಕಾರಣಕರ್ತರು ನಮ್ಮ ಊರಿನ ಒಂದಿಬ್ಬರು ಹುಡುಗರು ಅದನ್ನೆಲ್ಲ ಅಂಕಿಅಂಶನ ತಂದು ಅವ್ರಿಗೆ ಹೇಳಿದಾಗ ಅವರು ನಮ್ಮನ್ನು ಭಾಳ ಬಲಾತ್ಕಾರವಾಗಿ ಏನೋ ಒಂದು ನಮ್ಮನ್ನ ಮಾತಲ್ಲಿ ಕೂರಿಸ್ಬೇಕು ನೋಡಿದರು. ಬಟ್ ಇವರಿಬ್ಬರು ಅಷ್ಟು ಕರೆಕ್ಟಾಗಿ ಡಾಕ್ಯುಮೆಂಟ್ ಇಟ್ಟಾಗ ಬಾಯಿ ಮುಚ್ಕೊಂಡು ನಾವು ಹೇಳ್ದಂಗೆ ಮಾಡಿಕೊಟ್ಟಿದ್ದ ಒಂದು ನೆನಪು ನನಗೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಅಂದರೆ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ನಾವು ಈ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಮಲೆನಾಡಿನ ಸಮಸ್ಯೆ ಬಗ್ಗೆ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಅದಕ್ಕೆ ನನಗನ್ಸಿದ್ದನ್ನು ಮುಖ್ಯವಾಗಿ ಒಂದು ಪ್ರಾಣಿಗಳ ಸಮಸ್ಯೆ, ಲೇಬರ್ ಸಮಸ್ಯೆ ಹಾಗೂ ಕಾನೂನಿನ ಸಮಸ್ಯೆ, ಈ ಥರ ಅನೇಕ ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಒಂದು ಈ ರೋಗದ ಸಮಸ್ಯೆ ವಿಚಾರದಲ್ಲಿ ನಾವು ಅನೇಕ ಕ್ರಮವನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಒಂದು ಸೈಂಟಿಸ್ಟನ್ನು ಡೆಪ್ಯೂಟ್ ಮಾಡೋದ್ರ ಬಗ್ಗೆ ಭರವಸೆ ಕೊಟ್ಟು ನಮ್ಮ ಶೃಂಗೇರಿಯ ಇದಕ್ಕೆ ಅಡಿಕೆ ಸಂಶೋಧನಾ ಕೇಂದ್ರದಲ್ಲಿ ಒಂದೆರಡು ಸೆಮಿನಾರ್ ಮಾಡಿದ್ವಿ, ನವಲೆಲ್ಲೂ ಮಾಡಿದ್ವಿ.
ಅಡಿಕೆ ಸಂಶೋಧನಾ ಕೇಂದ್ರ.
ಬಟ್ ನಮ್ಗೆ ಅನಿಸಿದ್ದೇನೆಂದರೆ ರಾಜಕಾರಣಿಗಳಿಗೂ ಈಗಿನ ಕೆಲವು ಸೈಂಟಿಸ್ಟ್ಗಳಿಗೂ ಏನು ವ್ಯತ್ಯಾಸ ಕಾಣಲಿಲ್ಲ. ಯಾಕೆಂದರೆ ನಮ್ಮ ಕಣ್ಣೊರೆಸಿ ಏನೋ ಮಾತಾಡಿ ಕಳಿಸಿದಾರಷ್ಟೇ. ಬಟ್ CBCRIನಲ್ಲಿ ಪ್ರಾಮಾಣಿಕವಾಗಿ ಸ್ವಲ್ಪ ಒಂದು ಪ್ರಯತ್ನ ಆಗಿದೆ ಅಂತೇಳಿ ನನಗೆ ಅನಿಸಿದೆ, ಈಗ ಆಗ್ತಾಯಿದೆ, ಅದು ಆಗಬೇಕು ಅಂತ ಹೇಳೋದು.
ಈಗ ಆಗ್ತಾ ಇದೆ, ಕಳೆದ ಮೇಯಿಂದ ಆಗ್ತಾ ಇದೆ.
ಅದಕ್ಕೆ ಸರ್ಕಾರದಿಂದ ನಾವೇನು ಅನುದಾನ ಕೇಳಿದ್ರು ಕೂಡ ರಾಜಕಾರಣಿಗಳು ಏನು ಹೇಳಿದರು, ನಾವು ಈಗೆಲ್ಲ 10 ಕೋಟಿ ರಿಲೀಸ್ ಮಾಡಿದ್ವಿ, 5 ಕೋಟಿ ಮಾಡಿದ್ವಿ, ಎಲ್ಲದೂ ಸುಳ್ಳು, ಯಾವುದೂ ಕೊಡಲಿಲ್ಲ. ಇನ್ನು ಕೆಲವುದು ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ನಮ್ಮ MP ಅವ್ರ ಮುಖಾಂತರ ಪ್ರಯತ್ನ ಮಾಡಿದಾಗ ಒಂದಷ್ಟು ಹಣವನ್ನು ಬಿಡುಗಡೆ ಮಾಡಿದ್ವಿ, ಸ್ಟೇಟ್ ಗೌರ್ಮೆಂಟ್ ಅವ್ರು ಕೊಡಬೇಕು, ಮ್ಯಾಚಿಂಗ್ ಫಂಡ್ ಕೊಡಬೇಕು ಅಂತ ಕೇಳಿದಾಗ ಅದಾಗಿಲ್ಲ. ಇದು ಎರಡು ಸರ್ಕಾರದ ವಿಚಾರದಲ್ಲಿ ಆ ಪ್ರಯತ್ನ ಕೂಡ ಒಂದು ಹಂತದಲ್ಲಿ ನಿಂತ್ಕೊಂಡಿದೆ. ಒಟ್ಟಾರೆ ಮಲೆನಾಡಿನ ಸಮಸ್ಯೆ ಸುಮಾರು 70-80 ವರ್ಷದಿಂದ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ನಮಗೆ ಕಾಣ್ತಾ ಇಲ್ಲ. ಈ ಅಡಿಕೆ ಹಳದಿ ಎಲೆ ರೋಗ ಈಗಾಗಲೇ ಸುಬ್ಬಣ್ಣವರು ಹೇಳಿದರು, ನಮ್ಮದು ಸಾಂಪ್ರದಾಯಿಕ ಬೆಳೆ ಅಡಿಕೆನೇ ನಂಬ್ಕೊಂಡು ನಮ್ಮ ಜೀವನ ಮಾಡಿರ್ತಕ್ಕಂಥ, ಅದು ಹೆಚ್ಚಲ್ಲ, ಎಷ್ಟು 4, 5, 6 ಎಕರೆ, 10 ಎಕರೆ, 10-15 ಎಕರೆ ಇದ್ಬಿಟ್ರೆ ದೊಡ್ಡ ಬೆಳೆಗಾರರು ಅಂತ ಅವರೆಲ್ಲ ಇವತ್ತು ಈಗ ನನಗೆ ಒಬ್ಬರಿಗೆ 300 ಕ್ವಿಂಟಾಲ್ ಅಡಿಕೆ ಆಗ್ತಿತ್ತು. ನಮಗೆ ಹೋದ ವರ್ಷ 40 ಕ್ವಿಂಟಾಲ್ ಹಸಿ ಅಡಿಕೆ ಆಗಿದೆ, ಈ ವರ್ಷ 20 ಆಗ್ಬೋದು. ಅಂದರೆ ಈ ಪರಿಸ್ಥಿತಿಯಲ್ಲಿ ಎಲ್ಲರೂ ಕೆಲವರು ನಮ್ಮೂರಲ್ಲಿ ಊರೇ ಬಿಟ್ಟು ಹೋದರು, ಹೋಗಿ ಏನೇನೋ ಮಾಡಿ ಭಾಳ ಕಷ್ಟದಲ್ಲಿ ಜೀವನ ಮಾಡಿದರು. ಸರ್ಕಾರಿ ಕೆಲಸದಲ್ಲಿ ಕೆಲವರು ಭಾಳ ಕಷ್ಟದಲ್ಲೇ ಇದ್ದಾರೆ ಇವತ್ತಿಗೂ. ಊರಲ್ಲಿ ಸುಮಾರು ಮನೆ ವ್ಯಾಪಾರನೂ ಮಾಡಿ ಜಮೀನು ತಗೊಳ್ಳೋರು ಇರಲಿಲ್ಲ, ಮನೆ ಬೀಗ ಹಾಕೊಂಡು ಹೋಗಿದ್ದಾರೆ, ಇವತ್ತು 2-3 ಮನೆ ಬಿದ್ದೋಗಿದೆ ಅಂಥ ಪರಿಸ್ಥಿತಿ ಮಲೆನಾಡಿಂದು. ಇದಕ್ಕೆ ನಾವು ಯಾರನ್ನು ದೂರಬೇಕು? ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು, ಯಾರನ್ನು ದೂರಿದ್ರೂ ಪ್ರಯತ್ನ ಇಲ್ಲ. ಆದರೆ ಈಗ ಮುಖ್ಯವಾಗಿ ಒಂದಷ್ಟು ಸಮಸ್ಯೆನ ನನಗೆ ಅನಿಸಿದ್ದೇನೆಂದರೆ, ಈ ಪರ್ಯಾಯ ಬೆಳೆ ಬೆಳೆದ್ರ ಬಗ್ಗೆ ಒಂದು ಪ್ರಯತ್ನ ಮಾಡೋದು ಒಳ್ಳೆಯದು. ನನ್ನ ಪ್ರಕಾರ ಎಲೆ ಚುಕ್ಕಿ ರೋಗಕ್ಕೆ ಈ ಹಳದಿ ಎಲೆ ರೋಗ ಬಂದರೆ 40 ವರ್ಷ ಆಯಿತು. ಸೈಂಟಿಸ್ಟ್ಗಳಿಗೆ ನಾವು ಹೇಳಿದ್ವಿ, ಇದು 2-3 ವರ್ಷ ಸಾಕು, ಎಲೆ ಚುಕ್ಕಿ ರೋಗ ಬಂದರೆ ತೋಟ ನಾಶ ಆಗುತ್ತೆ, ನೀವು ಇನ್ನೂ ಟೈಮ್ ಬೇಕು ಅಂತ ಹೇಳ್ತಾ ನಿಮ್ಮನ್ನು ಕಾಯ್ತಾ ಕೂತ್ರೆ ನಮ್ಮದು ಇಡೀ ತೋಟನೇ ಕಳ್ಕೊಬೇಕಾಗತ್ತೆ. ಆದ್ದರಿಂದ ಆ ಪ್ರಯತ್ನ ಆಗೋದಿಲ್ಲ. ನೀವು ಅದು ಫಂಗಸ್ ಅಂತ ನಮಗೆ ಅನಿಸಿದೆ, ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಅವ್ರು ಹೇಳಿದರು ಫಸ್ಟ್ ಸ್ಟಾರ್ಟಿಂಗಲ್ಲಿ. ಬಟ್ 3-4 ವರ್ಷ ಆದರೂ ಏನೂ ಆಗಿಲ್ಲ. ಈ ವರ್ಷದ ಇಡೀ ಮಲೆನಾಡು ಏರಿಯಾದಲ್ಲಿ ಅಡಿಕೆ ನನ್ನ 50%, ಕೆಲವರಿಗೆ 20ರಿಂದ 50% ಆಗಿರ್ಬೋದು, ಮತ್ತು ಯಾರಿಗೂ ಬೆಳೆ ಆಗಿಲ್ಲ. ಇನ್ನು ಮುಂದಿನ ವರ್ಷದಲ್ಲಿ ಇದು ಕಷ್ಟನೇ. ಅಂದರೆ ಮಲೆನಾಡು ಭಾಗದಲ್ಲಿ ಮುಂದೆ ಅಡಿಕೆ ಬೆಳೆಯೋದು ಕಷ್ಟ ಅನ್ನೋದೇ ನನಗನ್ಸಿದ್ದು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದ್ದರಿಂದ ಪರ್ಯಾಯ ಬೆಳೆ ಬೆಳೆಯೋದಕ್ಕೆ ಈಗಾಗಲೇ ಅರವಿಂದ ಸೀತಾಳ್ ಅವರು ಏನು ಹೇಳಿದರು, ಇದಕ್ಕೆ ಸರ್ಕಾರಕ್ಕೆ ಯಾರ್ಯಾರಿಗೆ ಸಾಲ ಇದೆ ಅದನ್ನು ಒಂದು 5 ವರ್ಷ ಹಾಲಿಡೇ ಪೀರಿಯಡ್ ಕೊಟ್ಟು ಬೇರೆ ಬೆಳೆ ಬೆಳೆಯೋದಕ್ಕೆ ಸ್ವಲ್ಪ ಸಹಾಯ ತಗೊಂಡು ಮಾಡೋದ್ರ ಬಗ್ಗೆ ಒಂದು ಪ್ರಯತ್ನ ಮಾಡಿ. ಸುಧಾಕರ್ ಶೆಟ್ಟರೆ, ಇದೊಂದು ಪಾಯಿಂಟು.
ಬರ್ದಿದೆ ಬರ್ದಿದೆ.
ಎರಡನೇದು, ಇಲ್ಲಿ ನಮ್ಮ ಲೇಬರ್ ಸಮಸ್ಯೆ ಅದು ಈಗ ಸಣ್ಣ ಪುಟ್ಟವರಿಗೆ ಲೇಬರ್ ಹೊರಗಡೆಯಿಂದ ತರೋದು ಕಷ್ಟ. ಈಗ ಗುಂಪಲ್ಲಿ ನಾರ್ತ್ ಇಂಡಿಯನ್ಸ್ ಎಲ್ಲ ಬರ್ತಾರಲ್ಲ, ಅವರೆಲ್ಲ ಒಂದು 15-20 ಜನ ಬರ್ತಾರೆ. ಈಗ ಮನೇಲಿ ಮಕ್ಕಳು ಹೊರಗಡೆ ಜಾಬಲ್ಲಿದ್ದಾಗ, ಇಲ್ಲ ಮನೇಲಿ ಗಂಡ ಹೆಂಡತಿ ಇಬ್ಬರು ಅಥವಾ ಒಬ್ಬರು ವಯಸ್ಸಾದವ್ರು ಇದ್ದಾಗ ಲೇಬರ್ನ ಅಪಾಯಿಂಟ್ ಮಾಡಬೇಕು, ಊರು ಮನೆಯವ್ರು ಯಾರೂ ಬರೋದಿಲ್ಲ. ಭಾಳ ಕಷ್ಟದಲ್ಲಿ ಅವ್ರ ಕಷ್ಟ ಇದೆ. ಅದಕ್ಕೆ ಈಗೊಂದು ಯಾರೋ ಒಂದು ಮೊನ್ನೆ ಗ್ರೂಪಲ್ಲಿ ಒಬ್ಬ ಒಂದಷ್ಟು ಲೇಬರ್ನ ಅವರೇ ತಂದು ಇಟ್ಕೊಂಡು ಯಾರಿಗೆ ಬೇಕಾದ್ರೂ ಲೇಬರ್ ನಾವು ಕಳಿಸ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಹೊಸ ಒಂದು ವಿಂಗ್ ಶುರು ಆಗಿದೆ ಅಂತ ಅದ್ರ ಬಗ್ಗೆ ಒಂದು ಪ್ರಯತ್ನ ಮಾಡೋದು ಒಳ್ಳೆಯದಂತ ನನ್ನ ಒಂದು ಸಲಹೆ. ಇನ್ನು ಕಾಡು ಪ್ರಾಣಿಗಳ ಹಾವಳಿ ಬಗ್ಗೆ ಸರ್ಕಾರಿ ಅಧಿಕಾರಿಗಳು ಏನು ಸರ್ಕಾರಕ್ಕೆ ಕೊಡ್ತಾರಲ್ಲ, ಅದು ಯಾವುದು ನಡೀದಿಲ್ಲ. ರೈತರೇ ಈ ಕಾಡು ಕೋಣಕ್ಕೆ, ಮಂಗಗಳಿಗೆ, ಆನೆಗಳಿಗೆ ಏನು ಮಾಡಿದ್ರೆ ಅನುಕೂಲ ಅನ್ನೋ ದೃಷ್ಟಿಯಿಂದ ಇವರೇ ಒಂದು ಪ್ರಪೋಸಲ್ಲು ರೈತ ಇದು ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸೋ ಪ್ರಯತ್ನ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇನ್ನು ಒತ್ತುವರಿ ಸಮಸ್ಯೆ ಬಗ್ಗೆ ಈಗಾಗಲೇ ಹೇಳಿದ್ರು, sringeri ಕ್ಷೇತ್ರದಲ್ಲಿ ಸುಮಾರು 10,000 ಹೆಕ್ಟರ್ ಅಂದರೆ 35,000 ಎಕರೆ ಗೋಪಾಲಕೃಷ್ಣ ಗೌಡರ ಕಾಲದಲ್ಲಿ ಹ್ಯಾಂಡ್ ಓವರ್ ಆಯ್ತಲ್ಲ, ಅದು ವಾಪಸ್ ತಗೊಳ್ಳೋದ್ರ ಬಗ್ಗೆ ಚಂದ್ರೇಗೌಡರ ಕಾಲದಲ್ಲಿ ಒಂದು ಕ್ಯಾಬಿನೆಟ್ ಡಿಸಿಷನ್ ಆಯಿತು. ಬಟ್ ಅದು ಕಾನೂನಾತ್ಮಕ ಆಗಿಲ್ಲ ಅಂತ ನನಗೆ ಗೊತ್ತಿರಂಗೆ ಅಧಿಕಾರಿಗಳು ಹೇಳಿದ್ದು, ಅದು ಸರಿಯಾದ ರೀತಿಯಲ್ಲಿ ಆಗಬೇಕು. ಈಗ ಒಂದು ಪ್ರಯತ್ನ ಆಗಿ ಟಾಸ್ಕ್ ಫೋರ್ಸ್ ರೆಡಿಯಾಗಿ ಅದನ್ನು ಪುನಃ ವಾಪಸ್ ತಗೊಳ್ಳೋದಕ್ಕೊಂದು ವ್ಯವಸ್ಥೆ ಆಗತ್ತೆ ಅನ್ನೋದು ಒಂದು ಕೇಳಿ ಬಂದಿದೆ. ಅದಾದರೆ ನಮ್ಮ ಕ್ಷೇತ್ರದ ಹೆಚ್ಚಿನ ರೈತರ ಸಮಸ್ಯೆ ಬಗೆಹರಿಯುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಬಗ್ಗೆ ನಾನು ಈಗಿನ DF ಒಬ್ಬರು ಯಂಗ್ಸ್ಟರ್ ಬಂದಿದ್ದಾರೆ, ಮೊನ್ನೆ ಅವ್ರ ಹತ್ರ ಒಂದು ಚರ್ಚೆ ಮಾಡಿದೆ. ಅವ್ರ ಹತ್ರ ಏನು ಹೇಳಿದೆ ಅಂದರೆ, ನಾವೆಲ್ಲ ರೈತರನ್ನು ಕರ್ಕೊಂಬರೋದಿಲ್ಲ, ಒಂದು 4-6 ಜನ ರೈತರು, ನೀವು ಇಬ್ಬರು, ಒಬ್ಬರು ACF, ಇಬ್ಬರು ರೇಂಜರು ನಮ್ಮ ಜೊತೆ ಕೂತ್ಕೋಬೇಕು. ನಿಮ್ಮ ಲೆವೆಲಲ್ಲಿ ನಮ್ಮ ಕ್ಷೇತ್ರದ ಸಮಸ್ಯೆಯನ್ನು ಯಾವ ರೀತಿ ಪರಿಹಾರ ಮಾಡೋಣ ನಾವು ಕೂತ್ಕೊಂಡು ಚರ್ಚೆ ಮಾಡೋಣ ಅಂತ. ಅದು ಅವರೇನು ಹೇಳೋ ಸರ್ವೆ ಸೆಟಲ್ಮೆಂಟ್ ಆಫೀಸರ್ನು ಒಬ್ಬರು ಕರೆಸ್ತೀನಿ ನಾನು, ನಾವು ಕೂತ್ಕೊಂಡು ಏನೇನು ಮಾಡ್ಬೋದು ಅಂತ. ಅವಾಗ ಏನಾಯ್ತು, ಈ ಫೋರನ್ ನೋಟಿಫಿಕೇಷನ್ ಬಗ್ಗೆ ಮಾತಾಡಿದ್ವಿ. ಏನಾಗಿದೆ, 51, 53, 57 ಕೆಲವು ಮಂಜೂರಾಗಿದೆಯಲ್ಲ, ಅದು ಕೆಲವೊಂದು ಫೋರನ್ ಆದರೂ ಕೂಡ ಕೊಡ್ಬೋದು ಅಂತ ಈಗಿನ DF ನನಗೆ ಕೊಟ್ಟ ಮಾಹಿತಿ. ಅದು ನಾವು ನಾವೇ ಕೂತ್ಕೊಂಡು ಚರ್ಚೆ ಮಾಡಿದರೆ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ಒಂದು ಅಭಿಪ್ರಾಯ ನನಗಿದೆ. ಅದು ನಾವು ಅರವಿಂದ್ ಸಿಂಗ್ರವರೇ ನಮ್ಮ ಸಂಘಟನೆಯಿಂದ ಬರ್ತೀನಿ ಅಂತ ಹೇಳಿದ್ವಿ. ಇನ್ನೊಂದು 15 ದಿವಸ ಅದು ಏರ್ಪಾಡು ಮಾಡ್ತೀವಿ, ಒಂದು ಸ್ವಲ್ಪ ಕೂತ್ಕೊಂಡು ಚರ್ಚೆ ಮಾಡೋಣ, ನೀವು ಅದಕ್ಕೆ ಕೈ ಜೋಡಿಸಿ, ಏನು ತೊಂದರೆ ಇಲ್ಲ. ಅದು ಒಂದು. ಆಮೇಲೆ ಈ ಏನು ಕಾಫಿ ಬೆಳೆಗೆ ಲೀಸ್ ಕೊಡ್ತಾರೆ ಅಂತ ಆಯ್ತಲ್ಲ, ಎಷ್ಟು 25 ಎಕರೆ, ಅದನ್ನು ಕೇಳುವಾಗ ಈ ಭಾಗದಲ್ಲಿ ಅದು ಮುಂದೊಂದು ಯಾವುದೇ ಸರ್ಕಾರ ಬಂದರೂ ಅದಕ್ಕೊಂದು ಪ್ರಯತ್ನ ನಡೆಯುತ್ತೆ, ಅದು ಆಗುವಾಗ ಮಾಡೋದು ಒಳ್ಳೆಯದು. ಅದಕ್ಕೆ ಅಡಿಕೆ, ರಬ್ಬರು, ಮೆಣಸು ಅಷ್ಟನ್ನು ಸೇರಿಸ್ಬೇಕು ಅಂತ ನಾನು ಹೇಳೋದು.
ಯಾಕೆಂದರೆ ಇಲ್ಲಿಯ ನಮ್ಮ ಭಾಗದ ರೈತರು ಏನು ಮಾಡಿದ್ದಾರೆ ಅಂದರೆ, ಒಬ್ರಿಗೆ 4 ಎಕರೆ ಅಡಿಕೆ ತೋಟ ಇದ್ದರೆ ತಮ್ಮ ನಾವು ಇಬ್ಬರು ಮೂರು ಜನ ಮಕ್ಕಳಿಗೆ ಪಾಲು ಮಾಡಿಕೊಟ್ರೆ ಅವರೇನು ಅಡಿಕೆ ತೋಟ ಕಡಿದು ಮನೆ ಕಟ್ಟಿರೋದಿಲ್ಲ. ಪಕ್ಕದಲ್ಲಿ ಒಂದು ಸರ್ಕಾರಿ ಜಾಗ ಇರುತ್ತೆ, ಒಂದು ಮನೆ ಕಟ್ಟಿರ್ತಾರೆ. ಅದಕ್ಕೆ ಇವರು ಅದು 4-1 ಆಗಿದೆ ಅಂತ ಹೇಳಿ ಮತ್ತೊಂದೇನೋ ಮಾಡಿ ತೊಂದರೆ ಕೊಡೋದು ಬೇಡ. ಅದಕ್ಕೆ 94 ಸಿನಲ್ಲಿ ಅರ್ಜಿ ಕೊಟ್ಟು ಅದು ಮಂಜೂರು ಆಗೋಕೆ ಮಾಡಬೇಕು ಅಂತ ಹೇಳೋದು. ಯಾಕೆಂದರೆ ಇಲ್ಲ ರೈತರಿಗೆ ತೊಂದರೆ ಆಗುತ್ತೆ. ಆ ರೀತಿಯಲ್ಲಿ ಒಂದು ಮನೆ ಅದನ್ನು ಕೂಡ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳು ಇದೊಂದು ಗಮನ ನಿಮ್ಮದು ಇರಲಿ. ಆಮೇಲೆ ಈ ಬೆಳೆ ಸಮೀಕ್ಷೆನ ಪ್ರತಿ ವರ್ಷ ಮಾಡ್ತಾರಲ್ಲ, ಪ್ಲಾಂಟೇಷನ್ ಕ್ರಾಪ್ಸಿಗೆ ಅದು ಅಗತ್ಯ ಇಲ್ಲ. ಒಂದು 5 ವರ್ಷಕ್ಕೊಂದು ಸರಿ ಮಾಡಿ ಸರ್. ಪ್ರತಿ ವರ್ಷ ಬರೋದು, ನಿಮ್ಮ ಜಾಗದಲ್ಲಿ ಏನು ಬೆಳೆ ಇದೆ ನೋಡೋದು. ಈಗ ಭತ್ತಕ್ಕೊಂದು ಬೇಕಾಗುತ್ತೆ ಬಿಟ್ಟರೆ ಈ ಕಾಫಿ, ಅಡಿಕೆ, ಕಾಳುಮೆಣಸಿಗೆ ಬೇಕಾಗಿಲ್ಲ. ಅದೊಂದು 5 ವರ್ಷಕ್ಕೆ ಆಗೋಕ್ಕೆ ಒಂದು ಪ್ರಯತ್ನವನ್ನು ಕೇಳ್ಬೋದು ಅಂತ ಒಂದು. ಈ ಕೋವಿ ಲೈಸೆನ್ಸ್ ಇದೆಯಲ್ಲ, ಅದು ಕೂಡ ಹಿಂದೆ ತಾಲೂಕು ಆಫೀಸಲ್ಲೇ ರಿನ್ಯೂ ಮಾಡ್ತಿದ್ದರು. ಈಗ DC ಆಫೀಸಿಗೆ ಹೋಗಿ ಮಾಡ್ಕೊಬರ್ಬೇಕು. ಈಗ ಮನೆಯಲ್ಲಿ ನಾವು ಅಜ್ಜ ಅಜ್ಜಿ ಇದ್ದರೆ, ಮಕ್ಕಳೆಲ್ಲ ಹೊರಗಡೆ ಇದ್ದರೆ ಬಸ್ಸಿಗೆ ಹೋಗಿ ಬರೋದು ಹೇಗೆ? ಭಾಳ ಕಷ್ಟ. ಅದೇ ಇವೆಲ್ಲ ಸಮಸ್ಯೆಗಳು ಇರೋದ್ರಿಂದ ಇದಕ್ಕೆಲ್ಲ ಒಂದು ಪ್ರಯತ್ನ ನಮ್ಮ ಸಂಘಟನೆಯಿಂದ ಎಲ್ಲರೂ ಸೇರಿ ಮಾಡ್ಬೋದು ಅಂತೇಳಿ ಹೇಳ್ತಾ ಈ ಒಂದು ಅವಕಾಶಕ್ಕೆ ನಾನು ಕೂಡ ಏನೂ ರೆಡಿಯಾಗಿ ಬರಲಿಲ್ಲ. ಹೇಳಿದ್ರೆ ನಾವು ಕೂತು ಚರ್ಚೆ ಮಾಡೋದು ಅಂತ ನನಗೆ ಅನಿಸಿತ್ತು. ಬಟ್ಟು ಒಂದು ಒಳ್ಳೆಯ ಒಂದು ಕಾರ್ಯಾಗಾರ ಮಾಡಿದ್ದೀರಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಸಹಕಾರ ನಿಮ್ಗೆ ಯಾವತ್ತೂ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.